Davangere ಮಧ್ಯ Karnataka ದ ಪ್ರಮುಖ ವಾಣಿಜ್ಯ ನಗರಿ. ಕೃಷಿ, ವ್ಯಾಪಾರ, ಶಿಕ್ಷಣ, ಉದ್ಯಮ, ಹತ್ತಿ ಗಿರಣಿಗಳ ಕೇಂದ್ರ ಸ್ಥಾನವಾಗಿದ್ದ Davangere Karnataka ದ ಮ್ಯಾಂಚೆಸ್ಟರ್ ಎಂದೇ ಖ್ಯಾತಿ ಪಡೆದ ಪ್ರಮುಖ ವಾಣಿಜ್ಯ ಕೇಂದ್ರ. ಭೌಗೋಳಿಕವಾಗಿ ರಾಜ್ಯದ ಮಧ್ಯಭಾಗದಲ್ಲಿರುವ ಪ್ರಮುಖ ನಗರ. ರಾಷ್ಟ್ರೀಯ ಹೆದ್ದಾರಿ, ರೈಲು, ವಾಹನಗಳ ಸಂಚಾರ ಹೊಂದಿದ್ದು ನಾನಾ ಪ್ರದೇಶಗಳ ಕೊಂಡಿಯಿಂದ ಅಭಿವೃದ್ಧಿ ಹೊಂದಿದೆ. ದಾವಣಗೆರೆಯಿಂದ ತಕ್ಷಣ ನೆನಪಿಗೆ ಬರುವುದು ದಾವಣಗೆರೆ ಬೆಣ್ಣೆ ದೋಸೆ, ಮಿರ್ಚಿ ಮಂಡಕ್ಕಿ, ರೊಟ್ಟಿ ಪಲ್ಯ. ಹೀಗೆ ರುಚಿಕರ ತಿನಿಸುಗಳು, ಹತ್ತಿ ಜೋಳ, ಕಡಲೆ, ಭತ್ತ, ಸೂರ್ಯಕಾಂತಿ, ಮೆಕ್ಕೆಜೋಳ, ಅಡಿಕೆ, ಕಬ್ಬು ಇತರ ಕೃಷಿ ಪದಾರ್ಥಗಳ ವಹಿವಾಟಿಗೆ ಕೇಂದ್ರ ಸ್ಥಾನ. ಇಂದು ದಾವಣಗೆರೆಯು ವೈದ್ಯಕೀಯ, ಇಂಜಿನಿಯರಿಂಗ್, ಡಿಪ್ಲೊಮಾ, ವಿಜ್ಞಾನ, ಕಲೆ ಮುಂತಾದ ಎಲ್ಲ ಕ್ಷೇತ್ರಗಳ ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿ ಅಭಿವೃದ್ಧಿಗೊಂಡಿದ್ದು ರಾಜ್ಯದ ಪ್ರಮುಖ ವಿದ್ಯಾಕೇಂದ್ರವಾಗಿದೆ. ದೇಶದೆಲ್ಲೆಡೆಯಿಂದ ಜನರನ್ನು ತನ್ನತ್ತ ಆಕರ್ಷಿಸುತ್ತಿದೆ. ದಾವಣಗೆರೆ ಹೀಗೆ ಆಕರ್ಷಕ ನಗರಿಯಾಗಿ ಮಾರ್ಪಾಡಾಗಿರುವ ಹಿಂದೆ ನಗರದ ಮಹಾನ್ ಚಿಂತಕ, ಹೋರಾಟಗಾರ ಹಾಗೂ ಸಮರ್ಥ ನಾಯಕ, ಹಿರಿಯ ವ್ಯಕ್ತಿತ್ವ ಶ್ರೀಯುತ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಅಪಾರ ಪರಿಶ್ರಮವಿದೆ. ಸಾವಿರದ ಒಂಬೈನೂರ ಮೂವತ್ತೊಂದರಂದು ದಾವಣಗೆರೆಯಲ್ಲಿ ಜನಿಸಿದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಸ್ವತಃ ಕೈಗಾರಿಕೋದ್ಯಮಿ, ಶಿಕ್ಷಣ ತಜ್ಞ, ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ದಶಕಗಳವರೆಗೆ ಖಜಾಂಚಿಯಾಗಿ, ದಾವಣಗೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ, ತೋಟಗಾರಿಕೆ ಮತ್ತು ಕೃಷಿ ಸಚಿವರಾಗಿ, ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿ ತಮ್ಮ ಅಮೂಲ್ಯ ಸೇವೆಯನ್ನು, ಮಾರ್ಗದರ್ಶನವನ್ನು ನಾಡಿನಾದ್ಯಂತ ಅಪಾರ ಜನಪ್ರಿಯಗೊಳಿಸಿದ ಹಿರಿಯ ಜನನಾಯಕನಾಗಿ ಖ್ಯಾತರಾಗಿದ್ದಾರೆ. ದಾವಣಗೆರೆಯ ಈ ಧೀಮಂತ ನಾಯಕ ಶ್ರೀಯುತ ಶಾಮನೂರು ಶಿವಶಂಕರಪ್ಪ ಮತ್ತು ದಿವಂಗತ ಪಾರ್ವತಮ್ಮ ಅವರ ಮೂರನೇ ಸುಪುತ್ರನಾಗಿ ಜನಿಸಿದ ಶ್ರೀಯುತ ಎಸ್ ಎಸ್ ಮಲ್ಲಿಕಾರ್ಜುನ್ ರವರು ಇಡೀ ಜಿಲ್ಲೆಗೆ ಚಿರಪರಿಚಿತ, ಜನ ಮೆಚ್ಚಿದ ಯುವ ನಾಯಕರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜನಿಸಿದ ಶ್ರೀಯುತ ಮಲ್ಲಿಕಾರ್ಜುನ್ ರವರು ಲೂರ್ಡ್ಸ್ ಬಾಯ್ಸ್ ಸ್ಕೂಲ್ನಲ್ಲಿ ಪ್ರಾಥಮಿಕ, ಡಿ ಆರ್ ಆರ್ ಶಿಕ್ಷಣ ಸಂಸ್ಥೆಯಲ್ಲಿ ಮಾಧ್ಯಮಿಕ, ನಂತರ ಬಿ ಕಾಂ ಪದವಿ ಪಡೆಯುವುದಲ್ಲದೆ ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಜನರ ವಿಶ್ವಾಸಕ್ಕೆ ಪಾತ್ರರಾದರು. ಪದವಿ ಶಿಕ್ಷಣ ನಂತರ ಕುವೆಂಪು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಹಾಗೂ ಸೆನೆಟ್ ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು. ನಂತರ ತಂದೆಯವರ ಮಾರ್ಗದರ್ಶನದ ಹಾದಿಯಲ್ಲಿ ನಡೆದು ಮಲ್ಲಿಕಾರ್ಜುನ್ರವರು ಕಾಂಗ್ರೆಸ್ಸಿನ ಕಟ್ಟಾಳುವಾಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ವಿಧಾನಸಭೆ ಪ್ರವೇಶಿಸಿದರು.
ಶ್ರೀಮತಿ ಪ್ರಭಾರವರು ದಾವಣಗೆರೆ ತಾಲೂಕಿನ ಕಕ್ಕರಗೊಳ್ಳ ಗ್ರಾಮದ ಕೃಷಿ ಹಿನ್ನೆಲೆಯ ಗೌಡ್ರ ಕುಟುಂಬದಲ್ಲಿ ದಿನಾಂಕ ಹದಿನೈದು ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತಾರರಂದು ಶ್ರೀಮತಿ ಗಿರಿಜಮ್ಮ ಮತ್ತು ದಿವಂಗತ ಕೆ ಜಿ ಪರಮೇಶ್ವರಪ್ಪನವರ ಪುತ್ರಿಯಾಗಿ ಜನಿಸಿ ಹರಿಹರದ ಕುಮಾರಪಟ್ಟಣಂನ ಪಾಲಿಫೈಬರ್ ಸಿ ಬಿ ಎಸ್ ಸಿ ಶಾಲೆಯಲ್ಲಿ ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮುಗಿಸಿ ನಂತರ ದಾವಣಗೆರೆಯ ಬಾಪೂಜಿ ಡೆಂಟಲ್ ಕಾಲೇಜಿನಲ್ಲಿ ದಂತ ವಿಜ್ಞಾನದಲ್ಲಿ ವೈದ್ಯಕೀಯ ಪದವಿಯನ್ನು ಪಡೆದರು. ಕಕ್ಕರಗೊಳ್ಳದ ಗೌಡರ ಸಾಂಪ್ರದಾಯಿಕತೆ, ಧರ್ಮನಿಷ್ಠೆ, ಸಮಾಜಮುಖಿ ಸಂಸ್ಕಾರ ಪ್ರತಿಷ್ಠಿತ ಶಾಮನೂರು ಮನೆತವರ ಮನೆತನಕ್ಕೆ ಬಂದದ್ದು ದೈವೇಚ್ಛೆ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಎಂಬಂತೆ ದಂತವೈದ್ಯೆ ಗುಣವತಿ ಶ್ರೀಮತಿ ಪ್ರಭಾರವರ ಪ್ರವೇಶ ಬಂಗಾರದ ಹೂವಿಗೆ ಪರಿಮಳ ಬಂದಂತಾಯಿತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತೊಮ್ಮೆ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ಅಪಾರ ಜನ ಬೆಂಬಲದೊಂದಿಗೆ ಮಲ್ಲಿಕಾರ್ಜುನ್ ಆಯ್ಕೆಯಾದರು. ಎರಡು ಸಾವಿರದ ಹದಿಮೂರರಲ್ಲಿ ದಾವಣಗೆರೆ ಉತ್ತರ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿ ನಂತರ ಶ್ರೀಯುತ ಎಸ್ ಎಂ ಕೃಷ್ಣ ಅವರ ಕಾಲದ ಅವಧಿಯಲ್ಲಿ ಯುವಜನ ಸೇವಾ ಮತ್ತು ಕ್ರೀಡಾ ಸಚಿವರಾಗಿ, ಕರ್ನಾಟಕ ಒಲಿಂಪಿಕ್ಸ್ ಅಸೋಸಿಯೇಷನ್ ಉಪಾಧ್ಯಕ್ಷರಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು ಅಪಾರ ಜನ ಮೆಚ್ಚುಗೆ ಗಳಿಸಿದರು. ನಂತರ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ತೋಟಗಾರಿಕೆ ಮತ್ತು ಕೃಷಿ ಸಚಿವರಾಗಿ ಮತ್ತು ದಾವಣಗೆರೆ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಕಾರ್ಯನಿರ್ವಹಿಸಿದ ಶ್ರೀಯುತ ಎಸ್ ಎಸ್ ಮಲ್ಲಿಕಾರ್ಜುನ್ ರವರು ದೂರದೃಷ್ಟಿ, ಚಿಂತನೆ ಉಳ್ಳ ದಕ್ಷ ನಾಯಕ. ಇವರ ಯೋಜನಾಬದ್ಧ ಕಾರ್ಯವೈಖರಿ ಫಲವಾಗಿ ದಾವಣಗೆರೆಯ ರೂಪುರೇಷೆಗಳೇ ಬದಲಾಗಿ ಇಂದು ನೂತನ ಚೆಹರೆಯನ್ನು ಹೊತ್ತು ಅಭಿವೃದ್ಧಿ ಪಥದಲ್ಲಿ ಸಾಗಿದೆ. ಈ ಎಲ್ಲ ಚುನಾವಣೆಗಳಲ್ಲಿ ಶ್ರೀಮತಿ ಪ್ರಭಾರವರು ಕಾಯ ವಾಚ ಮನಸ ಪ್ರಚಾರ ಸಂಘಟಿಸಿ ಭಾಗವಹಿಸಿ ಜನಮನ ಗೆದ್ದು ಪತಿಯ ಜಯದಲ್ಲಿ ಸಮಪಾಲುಗಳಿಸಿದರು. ಸಚಿವರ ಬಿಡುವಿಲ್ಲದ ಕೆಲಸಗಳ ಮಧ್ಯೆ ಪ್ರಗತಿ ಕಾರ್ಯಗಳು ನಿಲ್ಲದಂತೆ, ಜನರ ಕುಂದುಕೊರತೆಗಳು ಕಣ್ತಪ್ಪದಂತೆ, ಜನಪರ ಕಾಳಜಿ ಮಸುಕಾಗದಂತೆ ತೆರೆದ ಕಣ್ಣು, ತಾಯಿಯ ಮಮತೆಯನ್ನು ಡಾಕ್ಟರ್ ಪ್ರಭಾರವರು ಮೆರೆದಿದ್ದಾರೆ. ದಕ್ಷ ಆಡಳಿತಗಾರ ಶ್ರೀಯುತ ಮಲ್ಲಿಕಾರ್ಜುನ್ ಅವರ ಪರಿಶ್ರಮದ ಫಲವಾಗಿ ನಗರದಲ್ಲಾದ ಸರ್ವತೋಮುಖ ಅಭಿವೃದ್ಧಿ ಕಾರ್ಯಗಳು, ಕುಡಿಯುವ ನೀರು, ರಸ್ತೆ, ಕೃಷಿ ಮಾರುಕಟ್ಟೆ, ಶಿಕ್ಷಣ, ನೀರಾವರಿ, ಮೂಲಭೂತ ಸೌಕರ್ಯಗಳು, ಉದ್ಯಾನವನಗಳು, ವಸತಿ ಯೋಜನೆಗಳು ಹಾಗೂ ಬಡ ಕುಟುಂಬಗಳಿಗೆ ಉದಾರವಾಗಿ ನೀಡಿದ ನೆರವುಗಳು, ಹೀಗೆ ಹಲವು ಜನ ಕಲ್ಯಾಣ ಕಾರ್ಯಯೋಜನೆಗಳ ಮೂಲಕ ಶ್ರೀಯುತ ಮಲ್ಲಿಕಾರ್ಜುನ್ ಶ್ರೀಮತಿ ಪ್ರಭಾ ದಂಪತಿಗಳು ಇಡೀ ದಾವಣಗೆರೆಯಲ್ಲಿಯೇ ಯಶಸ್ವಿ ಧೀಮಂತ ನಾಯಕರು ಮತ್ತು ಜನಮನ್ನಣೆಯನ್ನು ಗಳಿಸಿಕೊಂಡವರು. ಕೃಷಿ, ವಾಣಿಜ್ಯ ಚಟುವಟಿಕೆಗಳ ಕೇಂದ್ರವಾದ ದಾವಣಗೆರೆ ನಗರಕ್ಕೆ ಆಧುನಿಕ ಸ್ಪರ್ಶ ನೀಡಲು ಉತ್ತಮ ರಸ್ತೆ ಸಂಪರ್ಕವನ್ನು ಮನಗಂಡು ಈ ದಂಪತಿಗಳು ಸುಮಾರು ನೂರ ಐವತ್ತು ಕಿಲೋಮೀಟರ್ ಅಂತರದ ರಸ್ತೆಯ ಕಾಂಕ್ರೀಟ್ ರಸ್ತೆಯನ್ನಾಗಿ ಪರಿವರ್ತಿಸಿ ನಗರದ ಬಹುತೇಕ ಬಡಾವಣೆಗಳಿಗೆ ಉತ್ತಮ ರಸ್ತೆಯ ಸೌಲಭ್ಯವನ್ನು ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕೃಷಿ ಮಾರುಕಟ್ಟೆ ಸಂಪರ್ಕಕ್ಕಾಗಿ ದಶ ದಿಕ್ಕುಗಳಿಂದಲೂ ಕಾಂಕ್ರೀಟ್ ರಸ್ತೆ ಸೌಲಭ್ಯ, ಎ ಪಿ ಎಂ ಸಿ ಮಾರುಕಟ್ಟೆಯ ಅಂಗಳವನ್ನು ಕಾಂಕ್ರೀಟೀಕರಣಗೊಳಿಸಲಾಗಿದೆ. ಹಳೆಯ ಬೀದಿ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಇಕ್ಕೆಲಗಳಲ್ಲಿ ಅಲಂಕಾರಿಕ ಸಾಲು ದೀಪಗಳನ್ನು ಅಳವಡಿಸಿರುವುದು ನಗರಕ್ಕೆ ಮೆರುಗು ತಂದಿದೆ. ಜೊತೆಗೆ ಪರಿಶಿಷ್ಟ ಜಾತಿ, ಪಂಗಡ ಕಾಲೋನಿಗಳಿಗೆ ಕಾಂಕ್ರೀಟ್ ರಸ್ತೆ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ನಗರದ ರಿಂಗ್ ರೋಡ್, ಕೂಡು ರಸ್ತೆಯಲ್ಲಿನ ವೃತ್ತಗಳು ಮೇಲ್ಸೇತುವೆ, ಫುಟ್ಪಾತ್ಗಳನ್ನು ಅಭಿವೃದ್ಧಿಪಡಿಸಿ ನಗರ ಪಾಲಿಕೆ ವ್ಯಾಪ್ತಿಯ ಪ್ರತಿ ಬಡಾವಣೆಯ ಉತ್ತಮ ರಸ್ತೆ ಸಂಚಾರ ವ್ಯವಸ್ಥೆಯನ್ನು ಕಲ್ಪಿಸಿರುವುದು ಶಾಮನೂರು ಮನೆತನದ ನಿರ್ವಹಣೆಗೆ ಸಾಕ್ಷಿ. ಇದೇ ಸಮಯದಲ್ಲಿ ಗ್ರಾಮೀಣ ಅಭಿವೃದ್ಧಿಯ ಅಗತ್ಯತೆಯನ್ನು ಪರಿಗಣಿಸಿ ಅನೇಕ ಯೋಜನೆಗಳ ಅಡಿಯಲ್ಲಿ ತಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲ ಗ್ರಾಮಗಳಿಗೂ ರಸ್ತೆ ಸಂಪರ್ಕ ಕಲ್ಪಿಸಿದ್ದು, ಸುಮಾರು ನೂರ ಐವತ್ತು ಕಿಲೋಮೀಟರ್ ಉದ್ದದ ಡಾಂಬರೀಕರಣ ಮತ್ತು ಎಪ್ಪತ್ತೈದು ಕಾಂಕ್ರೀಟ್ ರಸ್ತೆ ನಿರ್ಮಿಸಿ ಗ್ರಾಮಗಳಿಗೆ ಸಂಪರ್ಕ ಒದಗಿಸಲಾಗಿದೆ. ಇನ್ನು ಬೇತೂರು ಕೆರೆ, ರಾಂಪುರ ಕೆರೆ, ಅವರಗೆರೆ ಕೆರೆ, ತುರ್ಚಕಟ್ಟೆ ಕೆರೆ, ಹದಡಿ ಕೆರೆ, ನಾಗನೂರು ಕೆರೆಗಳನ್ನು ಅಭಿವೃದ್ಧಿಪಡಿಸಿದ ಹೆಗ್ಗಳಿಕೆ ಈ ಪರಿವಾರದ್ದು. ನಗರಾಭಿವೃದ್ಧಿ ಹಸಿರೀಕರಣದ ಬಗ್ಗೆ ವಿಶೇಷ ಕಾಳಜಿಯನ್ನು ಹೊಂದಿರುವ ಈ ಕುಟುಂಬ ನಗರದ ಬಹುತೇಕ ಬಡಾವಣೆಗಳಿಗೆ ಸುಂದರ ಉದ್ಯಾನವನಗಳನ್ನು ನಿರ್ಮಿಸುವುದರ ಮೂಲಕ ಸೌಂದರ್ಯೀಕರಣಕ್ಕೂ ಒತ್ತು ನೀಡಿ ದಾವಣಗೆರೆ ನಗರದ ಅಂದವನ್ನು ಹೆಚ್ಚಿಸಿದೆ. ಸುಮಾರು ಇಪ್ಪತ್ತೈದು ಕೋಟಿ ರೂಗಳ ವೆಚ್ಚದಲ್ಲಿ ಕುಂದುವಾಡ ಕೆರೆಯ ಪಕ್ಕ ದೊಡ್ಡ ಆಕರ್ಷಕ ಗಾಜಿನ ಮನೆ, ಸಂಗೀತ ಕಾರಂಜಿ ನಿರ್ಮಿಸುವುದರ ಮೂಲಕ ಆ ಸ್ಥಳವನ್ನು ಪ್ರವಾಸಿ ತಾಣವಾಗಿಸಿ ಇಡೀ ರಾಜ್ಯದ ಜನತೆಗೆ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ನಗರದ ವಿಜಯಲಕ್ಷ್ಮಿ ರಸ್ತೆ, ನೌಕರ ಸಮುದಾಯದ ವೃತ್ತದಲ್ಲಿ ಆಧುನಿಕ ಗಡಿಯಾರಗಳ ಅಳವಡಿಕೆ, ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಗರದಲ್ಲಿ ಹೈಟೆಕ್ ಕಾರಂಜಿ, ಅಲಂಕಾರಿಕ ದೀಪಗಳ ಅಳವಡಿಕೆ ನಗರದ ಸೌಂದರ್ಯವನ್ನು ಇಮ್ಮಡಿಗೊಳಿಸಿದೆ. ಟಿವಿ ಸ್ಟೇಷನ್ ಕೆರೆಯ ಜೊತೆಗೆ ಸುಮಾರು ಮೂವತ್ತೊಂದು ಉದ್ಯಾನವನಗಳನ್ನು ಅಭಿವೃದ್ಧಿಪಡಿಸಿ ನಗರಕ್ಕೆ ಹಸಿರಿನ ಮೆರುಗನ್ನು ಹೊಂದಿಸಿರುವುದರಿಂದ ಅವು ಜನರನ್ನು ಸೂಗು ಸೂಜಿಗಲ್ಲಿನ ಹಾಗೆ ಆಕರ್ಷಿಸುತ್ತಿವೆ. ದಿನೇ ದಿನೇ ಅಭಿವೃದ್ಧಿ ಹೊಂದುತ್ತಿರುವ ದಾವಣಗೆರೆ ಜಿಲ್ಲೆಗೆ ನೀರಿನ ಪೂರೈಕೆ ಸಮಸ್ಯೆಯಾಗಿದ್ದಾಗ ಕುಂದುವಾಡ ಕೆರೆಯನ್ನು ಅಭಿವೃದ್ಧಿಪಡಿಸಿ ಕೆರೆಗೆ ಭದ್ರಾ ಬಲದಂಡೆ ನಾಲೆಯಿಂದ ನೀರು ತುಂಬಿಸಿ ಇಡೀ ನಗರಕ್ಕೆ ನೀರು ಪೂರೈಸುವ ಸಾಮರ್ಥ್ಯ ನೀಡುವ ಮೂಲಕ ಜಲಕ್ಷಾಮದ ಬವಣೆಗೆ ಪರಿಹಾರ ಒದಗಿಸಿರುವುದು ಅಲ್ಲದೆ, ತುಂಗಭದ್ರಾ ನದಿಯಿಂದ ಇಪ್ಪತ್ನಾಲ್ಕು ಗಂಟೆಯೂ ನೀರು ಪೂರೈಕೆಯಾಗಲು ಹತ್ತೊಂಬತ್ತು ಕಡೆ ಓವರ್ಹೆಡ್ ಟ್ಯಾಂಕುಗಳನ್ನು ನಿರ್ಮಿಸಿ ಅವುಗಳಿಗೆ ಪೈಪ್ಲೈನ್ ಅಳವಡಿಕೆ ಮೂಲಕ ಸುಗಮವಾಗಿ ನೀರು ಸರಬರಾಜು ಮಾಡಲು ವ್ಯವಸ್ಥಿತ ಕಾಮರ ಕಾಮಗಾರಿ ನಡೆಸಿದ್ದು ಅಪಾರ ಜನಮೆಚ್ಚುಗೆಗೆ ಪಾತ್ರವಾಯಿತು. ಗ್ರಾಮೀಣ ಜನತೆಗೆ ಕುಡಿಯುವ ನೀರನ್ನು ಪೂರೈಸಲು ವಿಶೇಷ ಕಾಳಜಿಯೊಂದಿಗೆ ಕುಡಿಯುವ ನೀರಿನ ಬಹುಗ್ರಾಮ ಯೋಜನೆ ಜಲಸಿರಿಯನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದ್ದಾರೆ. ಶ್ರೀ ಶ್ರೀ ತರಳಬಾಳು ಜಗದ್ಗುರುಗಳ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಗ್ರಾಮೀಣ ಕೆಲ ಕೆರೆಗಳ ಪುನರ್ಜೀವನ ಕೈಂಕರ್ಯಕ್ಕೆ ಟೊಂಕ ಕಟ್ಟಿ ನಿಂತು ಸುಮಾರು ಇಪ್ಪತ್ತೆರಡು ಕೆರೆಗಳಿಗೆ ತುಂಗಭದ್ರಾ ನದಿಯಿಂದ ಏಕಕಾಲಕ್ಕೆ ನೀರು ತುಂಬಿಸುವ ಮಹತ್ ಕಾರ್ಯವನ್ನು ಯಶಸ್ವಿಯಾಗಿ ಪೂರೈಸಿ ದಾವಣಗೆರೆಯ ಭಗೀರಥ ಎಂಬ ಹೆಗ್ಗಳಿಕೆಗೆ ಪಾತ್ರರಾದವರು ಶಾಮನೂರು ಮನೆತನದವರು. ಕೃಷಿ ಮಾರುಕಟ್ಟೆ ಜೊತೆಗೆ ಜಾನುವಾರು ಮಾರುಕಟ್ಟೆಗೂ ಹೆಸರಾದ ದಾವಣಗೆರೆಯಲ್ಲಿ ದೊಡ್ಡ ಹವಾನಿಯಂತ್ರಿತ ಕೌಶೆಡ್ ನಿರ್ಮಿಸಲಾಗಿದ್ದು, ಮೇವು, ನೀರಿನ ಸೌಲಭ್ಯ, ತ್ಯಾಜ್ಯ ನಿರ್ವಹಣೆ, ಪಶುವೈದ್ಯರ ಸಲಹೆ ಮುಂತಾದ ಹೈಟೆಕ್ ಸೌಕರ್ಯಗಳನ್ನು ಒಳಗೊಂಡ ಮಾರುಕಟ್ಟೆ ಯಾವುದೇ ವಿದೇಶಿ ಕೌಶೆಡ್ಗಳಿಗೆ ಕಡಿಮೆ ಇಲ್ಲದಂತೆ ನಿರ್ಮಾಣಗೊಂಡಿದ್ದು ರಾಜ್ಯಕ್ಕೇ ಮಾದರಿಯಾಗಿದೆ. ಕೃಷಿ ಮಾರುಕಟ್ಟೆಯಲ್ಲಿ ದೈನಂದಿನ ವಹಿವಾಟು, ದಾಸ್ತಾನು ಧಾರಣೆಯ ಮಾಹಿತಿಗಾಗಿ ಕಿಯೋಸ್ಕ್ ಅಳವಡಿಸಲಾಗಿದ್ದು, ನಿತ್ಯ ವ್ಯಾಪಾರಸ್ಥರು, ದಲಾಲರು, ಕೃಷಿಕರಿಗೆ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಮುಖ್ಯ ಮಾರುಕಟ್ಟೆಯ ಪ್ರಾಂಗಣದಲ್ಲಿ ಗೋದಾಮುಗಳನ್ನು ನಿರ್ಮಿಸಿ ವ್ಯಾಪಾರ ವಹಿವಾಟಿಗೆ ಅನುಕೂಲಕರ ವ್ಯವಸ್ಥೆ ಒದಗಿಸಿರುವುದು ವಾಣಿಜ್ಯ ಚಟುವಟಿಕೆಗಳಿಗೆ ಉತ್ತೇಜನಕಾರಿಯಾಗಿದೆ. ಮಾರುಕಟ್ಟೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರಮಿಕ ವರ್ಗದವರಿಗೆ, ಹಮಾಲರಿಗೆ ವಸತಿ ಸೌಲಭ್ಯ ಒದಗಿಸಿರುವುದು ಈ ಕುಟುಂಬದ ಪ್ರೋತ್ಸಾಹ ಹಾಗೂ ಜನಪರ ಕಾಳಜಿಯಿಂದಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೆರವು, ಬಡವರ್ಗದ ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗಕ್ಕೆ ನೆರವು, ಪತ್ರಕರ್ತ, ಮಾಧ್ಯಮದವರ ಮಕ್ಕಳಿಗೆ ಶೈಕ್ಷಣಿಕ ನೆರವು ಲಭ್ಯವಾಗಿದೆ. ಸ್ವತಃ ಕ್ರೀಡಾಪ್ರೇಮಿಯೂ ಕ್ರೀಡಾಪಟುವೂ ಆದ ಶ್ರೀಯುತ ಮಲ್ಲಿಕಾರ್ಜುನ್ರವರು ಕರ್ನಾಟಕ ರಾಜ್ಯ ಒಲಿಂಪಿಕ್ ಅಸೋಸಿಯೇಷನ್ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರ ಪರವಾಗಿ ದಾವಣಗೆರೆಯಲ್ಲಿ ಅತ್ಯಾಧುನಿಕ ಟೆನ್ನಿಸ್ ಕೋರ್ಟ್, ಸುಸಜ್ಜಿತ ಜಿಲ್ಲಾ ಕ್ರೀಡಾಂಗಣ ನಿರ್ಮಾಣಗೊಂಡಿದ್ದು, ಇದನ್ನು ಕಂಡ ಕ್ರೀಡಾ ಪ್ರೇಮಿಗಳು ಹರ್ಷೋದ್ಗಾರದಿಂದ ಪ್ರಶಂಸೆ ಮಾಡಿದ್ದಾರೆ. ಅನೇಕ ಬಡ ಅಸಹಾಯಕ ರೋಗಿಗಳಿಗೆ ಉಚಿತ ಶಸ್ತ್ರಚಿಕಿತ್ಸೆ, ರಿಯಾಯಿತಿಯಲ್ಲಿ ವೈದ್ಯಕೀಯ ನೆರವಿನ ಹಸ್ತವನ್ನು ನೀಡಿ ಮಾನವೀಯತೆ ಮೆರೆದ ಸಹೃದಯಗಳು ಶಾಮನೂರು ಮನೆತನದವರು. ಕಳೆದ ವರ್ಷಗಳಲ್ಲಿ ಜನತೆಯನ್ನು ದುಸ್ವಪ್ನದಂತೆ ಕಾಡಿದ್ದ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗ ಬಂದ ಬಂದಾಗ ಸುಮಾರು ಅರವತ್ತು ಸಾವಿರ ಲಸಿಕೆಗಳನ್ನು ಉಚಿತವಾಗಿ ದಾವಣಗೆರೆ ಜಿಲ್ಲೆಯ ಜನತೆಗೆ ಪಡೆಯಲು ವ್ಯವಸ್ಥೆ ರೂಪಿಸಿದರು. ಜೊತೆಗೆ ಆಕ್ಸಿಜನ್ ಟ್ಯಾಂಕ್, ಬೆಡ್ಗಳ ವ್ಯವಸ್ಥೆ ಮಾಡಿ ಕೋವಿಡ್ ರೋಗಿಗಳ ಪಾಲಿಗೆ ಸಂಜೀವಿನಿಯಾದರು. ಸಾವಿರಾರು ಬಡ ಕುಟುಂಬಗಳಿಗೆ ಅಗತ್ಯ ನೆರವನ್ನು ಯಾವ ಪ್ರಚಾರವಿಲ್ಲದೆ ಮನೆ ಬಾಗಿಲಿಗೆ ತಲುಪಿಸಿದ್ದು ಅವರ ಕಾಳಜಿಗೆ ಕೈಗನ್ನಡಿ. ವಸತಿ ರಹಿತ, ನಿವೇಶನ ರಹಿತ ಬಡ ಕುಟುಂಬಗಳಿಗಾಗಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಆಶ್ರಯ ಮನೆಗಳನ್ನು ನಿರ್ಮಿಸಿಕೊಟ್ಟದ್ದು ರಾಜ್ಯದ ಮಟ್ಟಿಗೆ ದಾಖಲೆಯೇ ಸರಿ. ಇದರಿಂದಾಗಿ ಇಂದು ಅನೇಕ ಬಡ ಕುಟುಂಬಗಳು ನೆಮ್ಮದಿಯ ಜೀವನ ನಡೆಸುತ್ತಿವೆ. ಕೃಷಿಕರೂ ಆಗಿರುವ ಈ ದಂಪತಿಗಳು ತಮ್ಮದೇ ಆದ ಹಲವಾರು ಎಕರೆ ಅಡಕೆ, ಬಾಳೆ, ತೆಂಗು ಮುಂತಾದ ಬೆಳೆಗಳನ್ನು ಬೆಳೆಯುತ್ತಿದ್ದು, ಇಂದಿಗೂ ಭೂಮಿ ತಾಯಿಯ ನಂಟನ್ನು ಸಂತೋಷದಿಂದ ಉಳಿಸಿಕೊಂಡಿದ್ದಾರೆ. ಸ್ವತಃ ಕೈಗಾರಿಕೋದ್ಯಮಿ ಆಗಿರುವ ಈ ದಂಪತಿಗಳು ತಮ್ಮ I C T L S ಸಕ್ಕರೆ ಕಾರ್ಖಾನೆ, ವಿದ್ಯುತ್ ಘಟಕ, ಶ್ರೀ ಸೋಮೇಶ್ವರ ಸಕ್ಕರೆ ಕಾರ್ಖಾನೆ, ಅಳಗವಾಡಿ ಸಕ್ಕರೆ ಕಾರ್ಖಾನೆ ಮುಂತಾದ ಉದ್ಯಮಗಳಲ್ಲಿ ಸಾವಿರಾರು ಜನರಿಗೆ ಉದ್ಯೋಗ ನೀಡಿ ಕುಟುಂಬಗಳ ಪಾಲಿಗೆ ಅನ್ನದಾತರೂ ಆಗಿದ್ದಾರೆ. ಕೇವಲ ವಾಣಿಜ್ಯ, ರಾಜಕೀಯ ಕ್ಷೇತ್ರವಲ್ಲದೆ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಕ್ಕೂ ಅಪಾರ ಕೊಡುಗೆ ನೀಡಿದ್ದು, ದೇವಾಲಯಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು, ಉಚಿತ ಕಲ್ಯಾಣ ಮಂಟಪಗಳು ಹಾಗೂ ಸಮುದಾಯ ಭವನಗಳ ಅಭಿವೃದ್ಧಿಪಡಿಸಿದ್ದು ಎಲ್ಲ ಸಮುದಾಯಗಳ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ರಾಜಕೀಯ ಮಾತ್ರವಲ್ಲದೆ ಪ್ರಾಣಿಪ್ರಿಯರೂ ಆಗಿರುವ ಈ ದಂಪತಿಗಳು ತಮ್ಮೊಂದಿಗೆ ಹಸು, ಎತ್ತು, ಕುದುರೆ, ಶ್ವಾನ ಮುಂತಾದ ಪ್ರಾಣಿಗಳಿಗೆ ಆಶ್ರಯ ನೀಡಿರುವುದು ಅವರ ಜೀವನ ಪ್ರೀತಿಯ ಸಂಕೇತವಾಗಿದೆ. ದಾವಣಗೆರೆ ಸ್ಮಾರ್ಟ್ ಸಿಟಿಯಾಗಿ ಆಯ್ಕೆಯಾದ ನಗರವಾಗಿದ್ದರೂ ಅದಕ್ಕೂ ಮುಂಚೆಯೇ ಸ್ಮಾರ್ಟ್ ಸಿಟಿಯ ಎಲ್ಲ ಲಕ್ಷಣಗಳನ್ನು ಮೊದಲೇ ಅಳವಡಿಸಿದ್ದು ಈ ನಗರವನ್ನು ದೇಶದಲ್ಲಿಯೇ ಮಾದರಿ ನಗರವನ್ನಾಗಿ ಮಾರ್ಪಡಿಸಬೇಕೆಂಬ ಈ ದಂಪತಿಗಳ ಮಹತ್ವಾಕಾಂಕ್ಷೆಯಿಂದಾಗಿ ದಾವಣಗೆರೆ ಇಂದು ಅಭಿವೃದ್ಧಿಯ ಪಥದಲ್ಲಿ ದಾಪುಗಾಲು ಇಡುತ್ತಿದೆ. ಗುರು ಹಿರಿಯರಲ್ಲಿ ಗೌರವಾದರ, ಎಲ್ಲ ಜನಾಂಗದ ಸಮುದಾಯದೊಂದಿಗೆ ಸೌಹಾರ್ದಯುತ ವಿಶ್ವಾಸದೊಂದಿಗೆ ಸ್ನೇಹಮಯಿ ವ್ಯಕ್ತಿತ್ವದಿಂದಾಗಿ ಶ್ರೀಯುತ ಮಲ್ಲಿಕಾರ್ಜುನ್ ರವರು ನಾಡಿನಾದ್ಯಂತ ಜನ ಮೆಚ್ಚಿದ ನಾಯಕನೆನಿಸಿಕೊಂಡಿದ್ದು ಅಪಾರ ಅಭಿಮಾನಿಗಳ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ.